ಉಡುಪಿಯ ಕರಂಬಳ್ಳಿಯ ನಿವಾಸಿ ಮೊಹಮ್ಮದ್ ಅಕ್ರಮ್ ಇತ್ತೀಚೆಗೆ ಜಿನಾ ಎಂಬ ಯುವತಿಯನ್ನು ಅಪಹರಿಸಿದ್ದು, ಬೆದರಿಕೆಯೊಡ್ಡಿ ಬಲವಂತವಾಗಿ ಮದುವೆಯಾಗಲು ಯತ್ನಿಸಿದ್ದಾನೆ. ಇದೊಂದು ವ್ಯವಸ್ಥಿತ ಲವ್ ಜಿಹಾದ್ ಷಡ್ಯಂತ್ರವಾಗಿದೆ. ಅಕ್ರಮ್ಗೆ ಪಿಎಫ್ಐ ನಂಟಿದ್ದು, ಈ ಕುರಿತು ಕೇಂದ್ರ ಸರ್ಕಾರ ಎಐಎ ತನಿಖೆ ನಡೆಸಬೇಕೆಂದು ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಗೋರಕ್ಷ ಪ್ರಮುಖ ಸುನೀಲ್ ಕೇರ್ ಆಗ್ರಹಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯುವತಿಯು ಒಂಬತ್ತನೇ ತರಗತಿಯಲ್ಲಿ ಇದ್ದಾಗಲೇ ಅಕ್ರಮ್ ಇನ್ಸ್ಟಾಗ್ರಾಂನಲ್ಲಿ ಪರಿಚಯ ಮಾಡಿಕೊಂಡು ಆಕೆಯನ್ನ ಲವ್ ಜಿಹಾದ್ ಬಲೆಗೆ ಬೀಳಿಸಿಕೊಂಡು ಅಶ್ಲೀಲ ಫೋಟೋಗಳನ್ನ ಚಿತ್ರಿಸಿ ಬೆದರಿಕೆಯೊಡ್ಡಿದ್ದನು. ಆಗ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಇದಾದ ಬಳಿಕ ನಿರಂತರವಾಗಿ ಆಕೆಯನ್ನ ಹಿಂಬಾಲಿಸಿ ಅಪಹರಿಸಿಕೊಂಡು ಹೋಗಿದ್ದಾನೆ ಎಂದು ಅವರು ಆರೋಪಿಸಿದರು. ಅಕ್ರಮ್ ಎಂಬಾತನು ಡ್ರಗ್ಸ್ ಜಾಲದಲ್ಲಿ ಸಕ್ರಿಯವಾಗಿರುವ ಗರುಡ ಗ್ಯಾಂಗಿನ ಸದಸ್ಯ ಎಂದು ಸಂತ್ರಸ್ತೆಯ ಪೋಷಕರು ತಿಳಿಸಿದ್ದಾರೆ. ಪೊಲೀಸ್ ಇಲಾಖೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಪೋಷಕರ ಮಡಿಲಿಗೆ ಮಗಳನ್ನ ಸೇರಿಸಿ ನ್ಯಾಯ ದೊರಕಿಸಿ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಅಕ್ರಮ್ನನ್ನ ಕೂಡಲೇ ಬಂಧಿಸಿ ಆತನ ಹಿಂದಿರುವ ಜಾಲವನ್ನ ತನಿಖೆ ನಡೆಸಬೇಕು. ರಾಜ್ಯ ಗೃಹ ಸಚಿವರು ಹಾಗೂ ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನ ನೀಡಿ ಎನ್ಐಗೆ ಪ್ರಕರಣವನ್ನ ನೀಡುವಂತೆ ತಿಳಿಸಲಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ದಿನೇಶ್ ಮೆಂಡನ್, ವಿಭಾಗ ಪ್ರಚಾರ ಪ್ರಮುಖ ಪ್ರದೀಪ್ ಸರಿಪಲ, ಜಿಲ್ಲಾ ಸಂಯೋಜಕ ಮನೋಜ್ ಮಲ್ಪೆ ಉಪಸ್ಥಿತರಿದ್ದರು.
ಒಂದು ಘಟನೆ ನಡೆದಿದೆ. ಉಡುಪಿಯ ಮಲ್ಪೆಯಲ್ಲಿರುವಂತಹ ಕೊಡವೂರಿನ ಜೀನಾ ಎಂಬಾಕೆಯನ್ನು ಒಬ್ಬ ಜಿಹಾದಿ ಅಪಹರಿಸಿ ಅವಳನ್ನು ಎಲ್ಲೋ ಬಚ್ಚಿಟ್ಟುಕೊಂಡಿದ್ದಾನೆ ಬಚ್ಚಿಟ್ಟುಕೊಂಡಿಸಿದ್ದಾನೆ ಮತ್ತು ಅದರ ಪತ್ತೆ ಇನ್ನೂ ಕೂಡ ಆಗಲಿಲ್ಲ. ನಮಗೆಲ್ಲ ಗೊತ್ತಿದ್ದ ಹಾಗೆ ಈ ಬಗ್ಗೆ ಸಂತ್ರಸ್ತೆಯ ತಂದೆ ತಾಯಿ ಮತ್ತು ಮನೆಯವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದಷ್ಟು ವಿವರಗಳನ್ನು ತಿಳಿಸಿದ್ದಾರೆ. ಏನು ಹೇಳಿದ್ರು ಅಂತ ಹೇಳಿದರೆ, ಆ ಹುಡುಗಿಯನ್ನ ಸುಮಾರು ಒಂಬತ್ತನೇ ಕ್ಲಾಸಿನಲ್ಲಿ ಅವಳನ್ನ ಅವಳನ್ನ ಬಲಾತ್ಕಾರವಾಗಿ ಅವಳನ್ನ ಎಲ್ಲೋ ಕರ್ಕೊಂಡು ಹೋಗಿ, ಲಾಡ್ಜ್ಗಳಿಗೆ ಕರ್ಕೊಂಡು ಹೋಗಿ ಅವಳ ಬತ್ತಲೆ ಇರುವಂತಹ ಅಥವಾ ಯಾವುದೋ ಫೋಟೋಗಳನ್ನು ತೆಗೆದು ಅದನ್ನು ಅದನ್ನು ಹಿಡಿದುಕೊಂಡು ಬೆದರಿಸಿ ಅವಳನ್ನು ಬೆದರಿಸುವಂಥ ಕೃತ್ಯಗಳನ್ನು ಮಾಡಿದ್ದಾನೆ. ಆವಾಗ ಅವಳ ಯಾರ ಮನೆಯವರಿದ್ದಾರೆ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆಗ ಫೋಕ್ಸ್ ಫೋಕ್ಸೋ ಎನ್ನುವಂಥ ಕೇಸ್ ಕೂಡ ದಾಖಲಾಗಿದೆ ಅವನ ಮೇಲೆ. ಅವನು ಬಂಧನದಲ್ಲಿ ಕೂಡ ಇದ್ದ ಒಂಬತ್ತನೇ ಕ್ಲಾಸಿನಲ್ಲಿರುವಾಗ. ಅಂದರೆ ಇದು ಇಲ್ಲಿ ಸಾಧಾರಣ ಎರಡು ಸಾವಿರದ ಆರನೇ ಇಸ್ವಿ ಅಂತ ಹೇಳಬಹುದು. ಒಂಬತ್ತು ವರ್ಷದ ನಂತರ ಮತ್ತೆ ಈಗ ಮತ್ತೆ ಅವಳನ್ನು ಅಪಹರಿಸುವಂಥ ಕೆಲಸ ಕೂಡ ಆಗಿದೆ. ಅಂದರೆ ವ್ಯವಸ್ಥಿತವಾಗಿ ಆ ಯಾರು ಕರಂಬಳ್ಳಿಯ ಮೊಹಮ್ಮದ್ ಅಕ್ರಮ್ ಎನ್ನುವಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಅವನನ್ನು ಅವನು ಬಹಳ ವ್ಯವಸ್ಥಿತವಾಗಿ ಅವಳನ್ನು ಮತ್ತೆ ಟ್ರ್ಯಾಪ್ ಮಾಡಿ, ಮತ್ತೆ ಅವಳ ಅವಳಿಗೆ ಬೆದರಿಸಿ, ಮತ್ತೆ ಇಡೀ ಅವನ ಅವಳ ಕುಟುಂಬವನ್ನು ಬೆದರಿಸುವಂಥ ತಂತ್ರಗಳನ್ನು ಮಾಡಿ ವ್ಯವಸ್ಥಿತವಾಗಿ ಮತ್ತೆ ಅಪಹರಿಸಿಕೊಂಡು ಹೋಗುವಂಥ.